ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಇತಿಹಾಸದಲ್ಲಿ ಮೊಘಲರು ಹಾಗೂ ಮರಾಠರು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇದಾಗಿ, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣ ಡ್ಯಾಶ್. ಉತ್ತರ ಪ್ರತಾಪ್ ಸಿಂಹ. ಎರಡನೇದಾಗಿ, ಫತೇಪುರ್ ಸಿಕ್ರಿಯನ್ನು ಡ್ಯಾಶ್ ಸಾಮ್ರಾಟ ನಿರ್ಮಾಣ ಮಾಡಿದನು. ಉತ್ತರ ಅಕ್ಬರ್ ಸಾಮ್ರಾಟ ನಿರ್ಮಾಣ ಮಾಡಿದನು. ಮೂರನೇದಾಗಿ, ರಾಮಚರಿತ ಮಾನಸ ಡ್ಯಾಶ್ ಬರೆದ ಕೃತಿ. ಉತ್ತರ ತುಳಸಿದಾಸರು ಬರೆದ ಕೃತಿ. ನಾಲ್ಕನೇದಾಗಿ, ಶಿವಾಜಿಯು ಡ್ಯಾಶ್ನಲ್ಲಿ ಜನಿಸಿದರು. ಉತ್ತರ ಶಿವನೇರಿ ದುರ್ಗದಲ್ಲಿ ಜನಿಸಿದರು. ಐದನೇದಾಗಿ, ಶಹಜಹಾನನ ಮಗನ ಹೆಸರು ಡ್ಯಾಶ್. ಉತ್ತರ ಔರಂಗಜೇಬ್. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ 1, ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳೇನು? ಉತ್ತರ ನೋಡಿ, ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳೆಂದರೆ ಇವರು ಪರ್ಷಿಯನ್ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿದರು. ಅಬ್ದುಲ್ ಫಜಲ್ ಅಕ್ಬರ್ ನಾಮಾ ಎಂಬ ಕೃತಿಯನ್ನು ರಚಿಸಿದನು. ಹುಮಾಯೂನ್ನ ಸಮಾಧಿ, ಆಗ್ರಾ ಕೋಟೆ, ದೆಹಲಿಯ ಕೆಂಪುಕೋಟೆ, ತಾಜ್ ಮಹಲ್, ಬುಲಂದ ದರ್ವಾಜ್ ಇವರ ಪ್ರಮುಖ ವಾಸ್ತುಶಿಲ್ಪಗಳು. ಇವರ ಕಾಲದಲ್ಲಿ ನೂತನ ಚಿತ್ರಕಲಾ ಹುಟ್ಟಿಕೊಂಡಿತು. ಇದನ್ನು ಚಿಕಿಣಿ ಎಂದು ಕರೆಯಲಾಗಿದೆ. ಅಕ್ಬರನ ಕಾಲದಲ್ಲಿ ಸಂಗೀತಕ್ಕೆ ಪ್ರೋತ್ಸಾಹ ನೀಡಲಾಗಿತ್ತು. ತಾನ್ಸೇನನು ಅಕ್ಬರನ ಆಸ್ಥಾನದ ಸಂಗೀತಗಾರ. ಪ್ರಶ್ನೆ 2 ನೋಡಿ ಮಕ್ಕಳ, ಅಕ್ಬರನ ಆಡಳಿತ ಕುರಿತು ವಿವರಿಸಿ. ಉತ್ತರ, ಅಕ್ಬರನು ಉತ್ತಮ ಆಡಳಿತಗಾರನಾಗಿದ್ದನು. ಅವನು ನಿರಂಕುಶ ಪ್ರಭುವಾಗಿರಲಿಲ್ಲ. ಜೆಸಿಯಾ ತಲೆಗಂದಾಯ ಹಾಗೂ ಯಾತ್ರಾ ತೆರಿಗೆಯನ್ನು ರದ್ದುಪಡಿಸಿದನು. ಗೋಹತ್ಯೆ ಹಾಗೂ ಸತಿ ಪದ್ಧತಿಗಳನ್ನು ನಿಷೇಧಿಸಿದನು. ಬಾಲ್ಯ ವಿವಾಹವನ್ನು ವಿರೋಧಿಸಿದನು. ಅಕ್ಬರನ ಭೂಕಂದಾಯ ಜನಮನ್ನಣೆ ಗಳಿಸಿತು. ಇವನ ಭೂಕಂದಾಯ ರೂಪಿಸಿದನು ರಾಜ ತೋದರಮಲ್ಲ.
ಮುಂದಿನ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ. ಉತ್ತರ ನೋಡಿ ಮಕ್ಕಳ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು: ಸರದಾರರು ಭ್ರಷ್ಟರಾಗತೊಡಗಿದರು, ಉತ್ತರಾಧಿಕಾರಕ್ಕಾಗಿ ಕಲಹಗಳು ನಡೆದವು, ಪ್ರಾಂತಾಧಿಕಾರಿಗಳು ಸ್ವತಂತ್ರವಾಗಿ ಆಳ್ವಿಕೆ ನಡೆಸಿದರು, ಔರಂಗಜೇಬನ ಇಸ್ಲಾಂ ನೀತಿ, ಸಿಖ್ಖರು, ರಜಪೂತರು ಹಾಗೂ ಮರಾಠರೊಂದಿಗಿನ ಸಂಘರ್ಷ, ಪರ್ಷಿಯಾದ ನಾದಿರ್ ಶಾನ ದಾಳಿ. ಹೀಗೆ ಇಷ್ಟು ಕಲಹಗಳು ಅವರಲ್ಲಿ ಇದ್ದಿದ್ದರಿಂದ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ಹುಟ್ಟಿಕೊಂಡಿವೆ ಮಕ್ಕಳ. ಆಯಿತಾ? ನಾಲ್ಕನೇ ಪ್ರಶ್ನೆ ನೋಡಿ, ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ಉತ್ತರ, ತಾಯಿ ಜೀಜಾಬಾಯಿ ಶಿವಾಜಿಗೆ ರಾಮಾಯಣ, ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳ ವೀರಾಧಿವೀರರ ಕಥೆಗಳನ್ನು ಹೇಳಿ ಅವನಲ್ಲಿ ಧರ್ಮ ರಕ್ಷಣೆ, ದೇಶಾಭಿಮಾನದ ಮನೋಭಾವವನ್ನು ಬೆಳೆಸಿ ಶಿವಾಜಿಯ ಭವಿಷ್ಯವನ್ನು ರೂಪಿಸಿದಳು. ಪ್ರಶ್ನೆ 5, ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ಏಕೆ ವಿರೋಧಿಸಿದನು? ಉತ್ತರ, ಶಿವಾಜಿಯು ಬಿಜಾಪುರದ ಆದಿಲ್ ಶಾನ ಅಧೀನದಲ್ಲಿದ್ದ ತೋರಣದುರ್ಗವನ್ನು ವಶಪಡಿಸಿಕೊಂಡನು. ನಂತರ ರಾಯಗಢ, ಸಿಂಹಗಡ, ಪ್ರತಾಪಗಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆದ್ದುಕೊಂಡನು. ಇದರಿಂದಾಗಿ ವಿಜಾಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು. ಪ್ರಶ್ನೆ 6, ಶಾಯಿಸ್ತಾಖನು ಯಾರು? ಶಿವಾಜಿಯೊಡನೆ ಅವನು ನಡೆಸಿದ ಸಂಘರ್ಷದ ಪರಿಣಾಮವೇನಾಯಿತು? ಉತ್ತರ, ಶಾಯಿಸ್ತಾಖನು ಔರಂಗಜೇಬನ ಸೇನಾನಿ. ಶಾಯಿಸ್ತಾ ಖಾನ್ ಔರಂಗಜೇಬನ ಸೇನಾನಿ. ಅವನು ಶಿವಾಜಿಯೊಡನೆ ನಡೆಸಿದ ಸಂಘರ್ಷದಲ್ಲಿ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡು ಭಯಭೀತಿಯಿಂದ ಪುಣೆಯಿಂದ ಪಲಾಯನ ಮಾಡಿದನು. ಪ್ರಶ್ನೆ 7, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಉತ್ತರ, ಶಿವಾಜಿಯ ಪಟ್ಟಾಭಿಷೇಕ ರಾಯಗಢದಲ್ಲಿ ನಡೆಯಿತು. ಆ ಸಂದರ್ಭದಲ್ಲಿ ಅವನು ಛತ್ರಪತಿ ಬಿರುದನ್ನು ಧರಿಸಿದನು. ಛತ್ರಪತಿ ಶಿವಾಜಿ ಅಂತ ಕರೀತಾರಲ್ವ ಮಕ್ಕಳ, ಹಾಗೆ ಈ ಬಿರುದು ಆ ಸಂದರ್ಭದಲ್ಲಿ ಬಂದಂತಹದ್ದು.
ಪ್ರಶ್ನೆ 8 ನೋಡಿ, ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ ಮತ್ತು ಏಕೆ? ಉತ್ತರ ನೋಡಿ ಮಕ್ಕಳ, ದೇಶಾಭಿಮಾನ, ಪರಧರ್ಮ ಸಹಿಷ್ಣುತೆ, ದೇಶಕ್ಕಾಗಿ ದುಡಿಯುವುದು, ದೇಶದ ರಕ್ಷಣೆ, ಈ ಗುಣಗಳನ್ನು ಶಿವಾಜಿಯಲ್ಲಿ ನಾನು ಬಹಳ ಮೆಚ್ಚುತ್ತೇನೆ. ಈ ಗುಣಗಳು ರಾಷ್ಟ್ರದ ಅಭಿವೃದ್ಧಿಗೆ ದಿಕ್ಸೂಚಿಗಳಿದ್ದಂತೆ. ಮಕ್ಕಳ, ಇಲ್ಲಿ ನಾನು ನನಗೆ ಯಾವ ಗುಣ ಇಷ್ಟ ಅಂತ ಬರೆದಿದ್ದೀನಿ. ನಿಮಗೆ ಯಾವ ಗುಣ ಮೆಚ್ಚುಗೆ ಆಗುತ್ತೋ ಅದನ್ನು ಸಹ ನೀವು ಬರೀಬಹುದು, ಓಕೆನಾ ಮಕ್ಕಳ? ಇಲ್ಲಿಗೆ ಮೊಘಲರು ಹಾಗೂ ಮರಾಠರು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ ಚಾನಲ್ ಬಗ್ಗೆ ವಿಷಯನ ಹಂಚ್ಕೊಳ್ಳಿ. ನಮ್ಮನ್ನು ಹೀಗೆ ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.